ಆತ್ಮೀಯ ವೀಕ್ಷಕರೇ, ಜಿ ಕ್ಲೌಡ್ಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾನು ಉತ್ತರ ಕರ್ನಾಟಕದ ಜೋಳದ ಮುದ್ದೆ ಹೆಂಗೆ ಮಾಡೋದು ಅಂತ ಹೇಳಿ ನಿಮಗೆ ತೋರಿಸ್ಕೊಡ್ತೀನಿ. ಇದಕ್ಕೆ ಮೊದಲು ಹಸಿ ಖಾರ ಬೇಕು. ಈ ಹಸಿ ಖಾರ ನಾವು ಹಸಿ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ ಹಾಕ್ಕೊಂಡು ಗಿರ್ರ ಅನ್ನಿಸ್ಕೊಂಡು ಇಟ್ಕೊಂಡು ಬಿಡೋನು. ಇದ್ರ ನಂತರ ಸ್ವಲ್ಪ ಎಣ್ಣೆ, ಆಮೇಲೆ ಜೀರಿಗೆ, ಸಾಸಿವೆ ಮತ್ತು ಜೋಳದ ಹಿಟ್ಟು, ಹೆಚ್ಚಿಟ್ಟಂಥ ಉಳ್ಳಾಗಡ್ಡಿ, ಹಸಿಮೆಣಸಿನ್ಕಾಯಿ ಪೇಸ್ಟು, ಬೆಲ್ಲ, ಲಿಂಬೆಹಣ್ಣು, ಹುಣಸೆಹಣ್ಣು, ಕೊತ್ತಂಬರಿ, ಉಪ್ಪು, ನೀರು, ಕರಿಬೇವು, ಅರಿಶಿನ. ಅರಿಶಿನ ನಾ ಇಲ್ಲಿ ಇಟ್ಟಿಲ್ಲ, ಆದ್ರೆ ಅರಿಶಿನನೂ ಬೇಕಾಗ್ತೈತಿ. ಇಷ್ಟೆಲ್ಲ ಸಾಮಗ್ರಿ ತಗೊಂಡು ನಾವು ಜೋಳದ ಮುದ್ದೆ ರೆಡಿ ಮಾಡೋಣ. ಒಂದು ಕಡಾವಿಗೆ ತಗೋರಿ, ಅದಕ್ಕೆ ಎಣ್ಣೆ ಹಾಕೋರಿ. ಎಣ್ಣೆ ಬಿಸಿ ಆದಮೇಲೆ ನಾವೇನು ಮಾಡೋಣ ಅಂತಂದ್ರೆ ಅದಕ್ಕೆ ಸಾಸಿವೆ, ಜೀರಿಗೆ ಹಾಕೋಣಂತ. ಈ ಸಾಸಿವೆ ಜೀರಿಗೆ ಚಟಪಟ ಅಂದ ತಕ್ಷಣ ನಾವೇನು ಮಾಡೋಣ, ಅದಕ್ಕೆ ಕರ್ಬೇವಿನ ಸೊಪ್ಪು ಅದಕ್ಕೆ ಹಾಕೋಣಂತ. ಕರ್ಬೇವಿನ ಸೊಪ್ಪು ಹಾಕಿದ ಮೇಲೆ ಅದಕ್ಕೆ ನಾವೇನು ಮಾಡೋಣ ಅಂತಂದ್ರೆ ಹೆಚ್ಚಿಟ್ಟಂಥ ಉಳ್ಳಾಗಡ್ಡಿನೂ ಹಾಕೊಳ್ಳೋಣಂತ. ಇಲ್ಲಿ ನಾನು ಎಣ್ಣೆ ಯಾವ್ದು ಬಳಸೀನಿ ಅಂತಂದ್ರೆ ಕುಶುಬಿ ಎಣ್ಣೆ ಬಳಸೀನಿ. ಕುಶುಬಿ ಎಣ್ಣೆ ಅನ್ಸ್ಯಾಚುರೇಟೆಡ್ ಫ್ಯಾಟಿ ಆ್ಯಸಿಡನ್ನು ಹೊಂದಿರೋದ್ರಿಂದ ಅದು ನಮ್ಮ ಕೊಲೆಸ್ಟ್ರಾಲ್ ಮಟ್ಟವನ್ನು, ದೇಹದಲ್ಲಿರುವಂಥ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುತ್ತಾ ಅಂತ ಅಧ್ಯಯನಗಳು ತಿಳಿಸ್ತಾವ ನೋಡ್ರಿ. ಈ ರೀತಿ ಇಲ್ಲಿ ಹಸಿಮೆಣಸಿನ್ಕಾಯಿ ಪೇಸ್ಟನ್ನು ನಾವು ಇದಕ್ಕೆ ಹಾಕೋಬೇಕು. ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕೈ ಆಡಿಸ್ಕೋಬೇಕು. ಈ ರೀತಿ ಬೆಂದಂಥ ಉಳ್ಳಾಗಡ್ಡಿಗೆ ನಾವೇನು ಮಾಡಬೇಕು ಅಂತಂದ್ರೆ ಮೊದಲೇ ಮಾಡಿಟ್ಕೊಂಡಂತಹ ಈ ಹಸಿಮೆಣಸಿನ್ಕಾಯಿ ಪೇಸ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕೈ ಆಡಿಸ್ಕೋಬೇಕು. ಅದರ ನಂತರ ಅರ್ಶಿನ ಪುಡಿ ಹಾಕಬೇಕು. ಅರ್ಶಿನ ಪುಡಿ ಹಾಕಿದ ನಂತರ ನಾವೇನು ಮಾಡಬೇಕು ಅಂತಂದ್ರೆ ಇದಕ್ಕೆ ನೀರು ಹಾಕೋಬೇಕು. ಈ ನೀರು ಕುದಿ ಬರೋ ತನಕನೂ, ಅಂದ್ರೆ ಹೆಸರು ಬರೋ ತನಕ, ನಾವು ಹೆಸರು ಬರೋದು ಅಂತಂದು ಹೇಳಿ ಕರಿತೀವಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು, ಬೆಲ್ಲ ಹಾಕೋಬೇಕು. ನೀವು ಇದಕ್ಕೆ ಹುಣಸೆ ಹುಳಿ ಆದರೂ ಹಾಕ್ರಿ, ಹುಣಸೆ ಹಣ್ಣಿನ ಹುಳಿ ಆದರೂ ಹಾಕ್ರಿ, ಅಥವಾ ಲಿಂಬೆ ಹಣ್ಣಾದರೂ ಹಾಕ್ರಿ. ಎರಡರೊಳಗೆ ಯಾವುದಾದ್ರೂ ಒಂದು ಹಾಕೋರಿ. ಹುಣಸೆ ಹುಳಿ ಹಾಕಿದ್ರೆ ಭಾಳ ಟೇಸ್ಟ್ ಆಕೈತಿ. ನೀರು ಹೆಸರು ಬಂದಮೇಲೆ ಅಥವಾ ಕುದಿ ಬಂದಮೇಲೆ ಈ ರೀತಿ ಜೋಳದ ಹಿಟ್ಟು ಹಾಕಿ ಅದನ್ನು ಕೈ ಬಿಡ್ಲಾರ್ದಂಗೆ, ಗಂಟಾಗ್ಲಾರ್ದಂಗೆ ಚೆಂದಾಗಿ ಏನು ಮಾಡಬೇಕು ಅಂತಂದ್ರೆ ಈ ಕಡಾವ್ಗೆಯನ್ನು ಗಟ್ಟಿಯಾಗಿ ಹಿಡ್ಕೊಂಡು ಅದನ್ನು ತಿರ್ಕೊಂತ ಇರ್ಬೇಕು ನೋಡ್ರಿ. ಈ ರೀತಿ ತಿರುಗ್ಬೇಕು ಅದನ್ನು ಗಂಟಾಗ್ಲಾರ್ದಂಗೆ ಜೋಳದ ಹಿಟ್ಟನ್ನು ಈ ರೀತಿ ಗಟ್ಟಿಯಾಗಿ ತಿರ್ಕೊಂತ ಬರಬೇಕು. ಆ ನಂತರ ಏನು ಮಾಡಬೇಕು ಅಂತಂದರೆ ಹೆಚ್ಚಿಟ್ಟಂಥ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮತ್ತೊಂದು ಸಲ ಕೈಯಾಡಿಸಿ ಈ ರೀತಿ ಮುದ್ದೆಯನ್ನು ಕೈಯಾಡಿಸಿ ಮ್ಯಾಲೆ ಒಂದೇನಾರ ಪ್ಲೇಟ್ ಮುಚ್ಚಿ 1-2-3 ನಿಮಿಷ ಇಟ್ಬಿಡ್ಬೇಕು. ಆಗ ನಿಮ್ಮ ಜೋಳದ ಮುದ್ದೆ ರೆಡಿ.